ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಈಗ ಟೈಮ್ ಆಗಲಿ ಹನ್ನೆರಡುವರೆ ಆತ್ರಿ. ಅಡುಗೆ ಆತು ನಮ್ದು, ಮತ್ತು ನಾಷ್ಟ ಆತು. ಇಲ್ಲಿ ಲಾಸ್ಟಿಗೆ ಪಲ್ಯ ಮಾಡ್ದಿತ್ತು, ಸಬ್ಬಸಿಗೆ ಪಲ್ಯ ಮಾಡಕಿಟ್ಟಾಳ್ರಿ. ನಾನು ಒಂದು ಬಾಂಗ್ಡ ಕೊಡಾಕತ್ತೀನಿ ರೀ ಅಮ್ಮಾಗ. ಸ್ವಲ್ಪ ಇದಕ್ಕೆ ಹೋಗೋಣ ಅಂತೇಳಂದ್ರಿ ಜಾತ್ರೆಗೆ. ಈಗ ಗದ್ಲಿರಂಗಿಲ್ಲ ಏನಿಲ್ಲ, ಹೋಗೋಣ ಅಂತಂದು ಹೇಳಕತ್ತೀನಿ ರೀ ಈಕಿಗೆ. ಸ್ವಲ್ಪ ಏನಾದರೂ ನಮಗೆ ಉಪಯೋಗ ಆಗುವಂಥವು ಏನಾದ್ರು ಸಾಮಾನು ಇದ್ವು ಅಂದ್ರೆ ತೊಗೊಂಬರೋಣ ಅಂತ ಅನ್ನಕತ್ತೀನಿ ರೀ. ಕಾಜಿನವು ಎಲ್ಲ ಇವು ಬೇಕಾಗ್ಯಾವ್ರಿ ನಮಗೆ. ಅವು ಗ್ಲ ಕಾಜಿನ ಗ್ಲಾಸ್ ಇರ್ತಾವಲ್ಲ ರೀ ಅಂಥವು, ಅವು ಇದ್ವು ಅಂದ್ರೆ ತೊಗೊಂಬರ್ತೀನಿ ರೀ, ಇಲ್ಲ ಅಂತಂದ್ರೆ ಇಲ್ಲ. ಹೋಗೋಣ.
ಹಾ
ಹ್ಞೂ, ಆಕೆ ನಾಷ್ಟ ಮಾಡಕತ್ತಾಳ್ರಿ. ಲಾಸ್ಟ್ ನಾವು ಮಾಡಿದ್ವಿ ಎಲ್ಲರ.
ಆತ.
ಹಾಂ, ಇಲ್ಲಿ ನಾವು ಜಾತ್ರೆಗೆ ಬಂದಿರಿಪ್ಪ.
ಅಣ್ಣ ಯಾರದು?
ಇಲ್ಲಿ ಏನದಮ್ಮ ಇವರಿಪ್ಪ? ಬ್ಲೌಸ್ ನೋಡಿ ವರಿಪ್ಪ.
ಹ್ಮ್
ಹ್ಞೂ, ಹೆಂಗ್ರಿ ಇವ ರೇಟ?
ಯಮ್ಮ ನೂರೈವತ್ತು ರೂಪಾಯಿ ಅಮ್ಮ ಬರೀ.
ನೂರೈವತ್ತು ರೂಪಾಯಿ ರೀ. ಹ್ಞೂ ಹ್ಞೂ ನೂರ ಐವತ್ತಂತ ನೋಡೋಣ ನಡಿ ಅಲ್ಲಿ ಹೋಗೋಣ. ಈ ಬ್ಯಾಗ್ ಹಚ್ಚಾರ ನೋಡ್ರಿಪ್ಪ ಇಲ್ಲಿ. ಬ್ಯಾಗ್ ಏನೇನೋ ತಾಟದ ಹಚ್ಚಾರ ನೋಡೋಣ ಬರ್ರಿ.
ಬ್ಯಾಗ್ ಬ್ಯಾಡ ಬಾರ.
ನೋಡ್ರಿಪ್ಪ ನಮ್ಮೂರು ಜಾತ್ರೆ. ಫುಲ್ಲು ಟೇಸ್ಟ್ನರಿ ಸಾಮಾನು ನೋಡ್ರಿ ಇಲ್ಲೆಲ್ಲ. ಹ್ಞೂ, ನೋಡ್ತೇನಮ್ಮ ಏನ್ರ?
ಏನು ಬೇಡವಾ?
ಇದು ಮೊನ್ನೆ ಇದ್ರ ಹಾಕೊಂಡ್ರಲ್ರಿ, ಇದನ್ನ ನೋಡಿದ್ವಲ್ಲ ನಾವು.
ಹಾಂ
ಎಲ್ಲಿ ಹೇಳ, ಉಣಕಲ್ ಕೆರೆ ಒಳಗೆ ಹಾಕೊಂಡಿದ್ರಲ್ಲ ಇಂಥವು.
ಹಾಂ, ಇದು ಹೌದು. ಹತ್ತು ರೂಪಾಯಿ ಅಂತ.
ಇದು ಅದ ನೋಡಿ, ಪದಕ ಸರ ಅದ ನೋಡಲ್ಲ ರೀಪ.
ಹೌದು, ಹತ್ತು ಸರ ಚಂದ ಸಣ್ಣ ಹುಡುಗರು ನೋಡಿ.
ಹಾಂ, ಟೋಪಿ. ಹಾಂ, ಇದು ಸೊಪ್ಪ ವ್ಯಾಪಾರ ಮನೆಗಿತ್ತಲ್ಲ, ನಾವು ಹೆಂಗಂತೀವಿ ಹಂಗಂತೈತಲ್ಲ ಅದು.
ಹಾಂ
ಅದು ಇಲ್ಲಿ ಬಳೀರಿ. ಕ್ಲಿಪ್ ಅಂದ್ರೆ ಕರಿಪ ಕ್ಲಿಪ್
ಹ್ಞೂ ಚೆನ್ನಾಗಿ.
ಬೇಡ. ಇವ್ರು ಏನು ಕ್ಲಿಪ್ ಇಟ್ಕೊಳ್ಳಾರಲ್ಲ, ಮಾಡಾರಲ್ರಿ ಇವ್ರು. ಸುಮ್ಮನೆ ಇವ್ರು ಹೇಳೋದು ಕ್ಲಿಪ್. ಏ, ಇದು ಸರ ಚ ನೋಡ್ರಿಪ್ಪ ಅಲ್ಲಿ.
ಹಾರ್ನೆ ಮ್ಯಾನ್
ಹ್ಞೂ, ಸರ ಅಲ್ದ ಮತ್ತೇನವು ಬಳಿನೂ ಚಂದ ಅದಾವು. ಈ ಗೊಂಬೆ ನೋಡಲ್ಲಿ, ಗೊಂಬೆ ತಗೊಂಡಿ ಅಂತ ಹೇಳಿದಲ್ಲ, ತಗೋ.
ಇಂಥದ್ದು ಬೇಡ, ಏಳು ಪುಟ್ಟಿಂದ
ಏಳು ಪುಟಿಂದ ಬೇಕಾ ನಿನಗೆ? ಅಯ್ಯೋ, ಏಳು ಪುಟಿಂದ ಬೇಕಂತ ತಾನ್ರದಾಳ ಇಲ್ಲ ಏಳು ಪುಟ್. ನಡಿ.
ಬರ್ತೇ ತಡಿ ಅಪ್ಪಿ.
ಈ ಅರಿಪಿಲ್ ಸರ ಚಂದ ನೋಡಮ್ಮ ಇಲ್ಲಿ ಅರ್ಶಿಯಾಗ. ಹಾಕೋ, ಯಾವ ಬೇಕು ತಗೋ, ಯಾವ ಬೇಕು ನೋಡು. ಹಾಕೊಂತೀನಿ ಅಂದ್ರೆ ತಗೊಳ್ರಿ, ತಗೊಂಡ್ ಹೋಗಿ ಮನೆಗೆ ಇಡ್ತೀನಿ ಅಂದ್ರೆ ಬೇಡ.
ಯಾಕೆ ಚಂದ ಐತೆ, ಎಷ್ಟು ಚಂದ ಐತೆ.
ಹಾಂ, ಚಂದದ. ಹೆಂಗಂದದ ಕೇಳವು.
ಹೆಂಗಂದ್ರಿ ಇದು? ಅರವತ್ತು ರೂಪಾಯಿ ಅಂತ. ಅರವತ್ತು ರೂಪಾಯಿ ಅಂತ ಬಾವ.
ಕಡಿಮೆ ಇಲ್ರಿ, ಅರವತ್ತು ರೂಪಾಯಿ ಅಂತ. ಮೂವತ್ತು ರೂಪಾಯಿ ಕಿಲಿಪ್ ಅರವತ್ತು ರೂಪಾಯಿ ಹೇಳ್ತಾರೆ ನೋಡು.
ಆಮೇಲೆ ಅದಕ್ಕೆ ಚಂದ.
<laughs> ಮಿನಿ ಕಿಚನ್ ಐತಿ ನೋಡಿ ಇಲ್ಲಿ. ಹ್ಞೂ ಚಂದ ನೋಡ್ರಿಪ್ಪ ಇವು. ಇಲ್ಲಿ ಮ್ಯಾಲೆ ನೋಡಿ, ಮ್ಯಾಲೆ ಇನ್ನೂ ಚಂದ ನೋಡವು.
ಇದು ಬೇಡ, ಇದು ಚಂದ. ಹೆಂಗ್ರಿ ಇದು? ಪೈಸಾ
सत्तर रुपये.
ಸತ್ತರ್ ರೂಪಾಯಿ ಕಮ್ಮಿ नहीं.
ಇಲ್ಲಿ ನೋಡು, ಇವೊಂಥರ ಬೇರೆ ಬಂದ ನೋಡಿ ಈಗ ಸರ. ಇಲ್ಲಿ ಅದಾವು. ಐವತ್ತು ರೇಟ್ ಹಾಕ್ಯಾರ ನೋಡು ಅವನ್ನ.
ಇಲ್ಲೇ ಚಂದ ಅದಾವ ನೋಡು.
ಹ್ಞೂ ಇಲ್ಲಿ ಅದ ನೋಡ್ರಿಪ್ಪ ಇದು. ಇವು ಬೇಕಂತ ಹೇಳಿದ್ರು. ಹ್ಞೂ
ಇದೊಂದು ಕೊಡು.
ಇಲ್ಲ ಐತಿ.
ಯಾವ್ದಿದು? ಇದು ಐತಲ್ಲ. ಯಾ ಹೈ.
ಹ್ಞೂ ಏನು ಬೇಕು ನಿನಗೆ?
ಇದು ಮಿಕ್ಸಿ ಐತೆ ನೋಡಿ ಇಲ್ಲಿ.
ಏನಿದು? ಇದೇನಿದು?
ಬರೆಯೋದಿದು.
ಅಯ್ಯವ್ವ, ಅದನ್ನೇನು ಮಾಡ್ತೀವಿ ಬಿಡು. ಹಾರಿಪ್ಪ, ಕಿವಿಯಾಗಿನೂ ನೋಡಿಲ್ಲಿ.
ಅದಂತ
ಇವು ತಗೋರಿಪ್ಪ ನೀನು. ಇವು ಎಲ್ಲದ್ರೊಳಗೆ ಮ್ಯಾಚ್ ಆಗಂಗ ನೋಡಿ ಇವು.
ಬೇಡವಾ, ಬ್ಯಾಡ ನನಗೆ.
ಅಯ್ಯ ನೋಡ್ರಿ, ಇವನ್ ತಗೋ ಅಂತ ಹೇಳಿದ್ರೆ ಅರಿಫ್ ಹೆಂಗೆ ಮಾಡ್ತಾ? ಎಲ್ಲದ್ರೊಳಗೆ ಮ್ಯಾಚ್ ಆಗಂಗ ಅದಾವು.
ಇದು ಚಂದ ಅದಾವ, ಇದು ಚಂದ ಅದಾವ, ಇದು ಚಂದ ನೋಡಿಲ್ಲಿ.
ಹ್ಞೂ ತಗೋ. ಹೌದು, ಇವು ಚಂದ ನೋಡಿ, ಇವು ಚಂದ, ಇವು ಚಂದ ನೋಡಿ ಇವು.
ಬೇಡ, ಸರಿ ನೋಡೋಣ ಬೇರೆ.
ಬೇಡ ಅಂತ್ರಿಕಿ ಈಕೆ ಅಂತ ತಗೊಂತ. ಇವು ದೊಡ್ಡ ದೊಡ್ಡ ಇವು ಅದ ನೋಡಮ್ಮ ಇವು.
ಇದು ಚಂದ ಐತಲ್ಲ.
ಹ್ಞೂ ಚಂದ ನೋಡಿ. ನಿಮ್ಮ ಡ್ರೆಸ್ ಐತಲ್ಲ ಅಂತ ಅದು ಬಾಜು ಐತಿ ನೋಡಿ ಇಲ್ಲಿ. ಇದು ಚೆನ್ನಾಗೈತೆ, ಇದು ಮಸ್ತ್ ಐತಿ.
ಇಂಥದ್ದು ಬೇಡ, ಇದು ಚಂದ ಐತಿ. ಇದು
ಹ್ಞೂ ಅದಂತೂ ಸೂಪರ್. ತಗೋ, ಯಾವ ತಗೊಂತ ನೋಡು.
ಇದ್ರೊಳಗೆ ನೋಡೋಣ ತಡಿ ಫಸ್ಟ್.
ಇಲ್ಲಿ ಜಿಮ್ಗೆ ನೋಡು. ಕಿವಿಯಾಗಿ ನೋಡಾಕತ್ತಾಳ್ರಿ ಈಕಿ. ಯಾವ ಮನ್ಸಿಗೆ ಬರೋಲ್ವ ಏನು?
ಇದು ನೋಡಿ, ಲಕ್ಷ್ಮಿ ಹೂವು ಅದಾವ.
ಹಾಂ, ಲಕ್ಷ್ಮಿ ಅದ ನೋಡು.
ಅವು ಬಟರ್ಫ್ಲೈ ಅವು ಸುತ್ತಲ್ಲ ಮಮ್ಮಿ
ಅಂಥವಿಲ್ಲ ನೀಗಿಲ್ಲಿ.
ಅಂತ. ಇದು ಚಂದ ಇದಲ್ಲ.
ಹ್ಞೂ ಹ್ಞೂ ಸಿದ್ದಪ್ಪಜ್ಜನ ಗುಡಿ ರೀ. ಇಲ್ಲಿ ನೋಡ್ರಿ, ಖಾರ ಚುಮ್ಮರಿ ಜಾತ್ರೆ ಐತೆ ಅಂತ ಹೇಳಿದ್ರಿ. ಇವು ಬೇಕಲ್ರಿ. ಹಾಂ, ಚೆನ್ನಾಗಿದೆ ನೋಡಲ್ಲ.
ಇದು ಚಂದ ಇದಲ್ಲ.
ಹ್ಞೂ
ಲಕ್ಷ್ಮಿ ಐತಿ.
ಎಲ್ಲ ಲಕ್ಷ್ಮಿ ಅದ ಇದು ಅದ.
ಅದು ಇವೇ ಮಸ್ತ್ ಐತಿ.
ಹೌದು. ಹ್ಞೂ ಹ್ಞೂ ಇಲ್ಲ ಅರಿಪ ಸೇವ್ ಪುರಿ ತೊಳಕತ್ತಾಳ್ರಿಪ್ಪ.
ತೋರಿ.
ನಮ್ಮ ಮಗಳು ಸೇವ್ ಪುರಿ ತೊಳಕತ್ತಾಳ್ರಿ ಅಂದೆ ರೀ.
ಏನು ಹಚ್ಚಾರಮ್ಮ? ಗ್ಲೋಸ್ ಅವೆಲ್ಲ ಹಚ್ಚಾರ. ಹ್ಞೂ, ಏನು ತಗೊಳಾರಲ್ಲ ಮಾಡಲ್ ಬರ್ರಿ. ಇಲ್ಲಿ ಎಷ್ಟು ಚಂದ ಹಚ್ಚಾರ ನೋಡ್ರಿ ಇವನ್ನ. ತಗೊಂಡ್ರಿ ಅರಿಪ ಒಂದು ಸಟ್ಟ.
ಚಂದ ಅದಾವಲ್ಲ ಮಟ್ಟಿಗೆ.
ಹಾಂ, ಚಂದ ಅದಮ್ಮ. ಎಲ್ಲ ಮಣ್ಣಿನ ಇವು. ಇಲ್ಲೆಲ್ಲ ಬ್ಯಾಗ್ ಹಚ್ಚಾರ. ನಾನು ಕಾಜಿನ ಕಪ್ ಅದವನ ಅಂತ ಬಂದೆ ರೀ. ಇಲ್ಲಿ ಎಲ್ಲಿ ಕಾಣವಲ್ಲರಿಪ್ಪ. ಸಾಯಂಕಾಲ ನೋಡನ್ರಿ, ಎಲ್ಲರೂ ಹಚ್ಚಿರ್ತಾರನ್ನ. ನಾವು ಈಗ ಜಾತ್ರೆ ಬಿಟ್ಟು ಹೊರಗಡೆ ಬಂದಿವ್ರಿ ಈಗ ಮನೆಗೆ ಹೋಗಾಕ ಬರ್ತಾವು. ಬಂದಿರಿಪ್ಪ ನಾವು ಮನೆಗೆ. ಈಗ ಪರಿನ್ ಬಂದಾರ. ಹೋಗಿದ್ದೆ ನಿನ್ನ ಜಾತ್ರೆಗೆ?
ಇಲ್ವಾ,
ಹೋಗಿಲ್ಲ.
ಬಿಸಿಲು ಭಾಳ ಐತಿ.
ನಾ ಇವನ್ನೆಲ್ಲ ತೊಗೊಂಬಂದಿ ನೋಡ್ವ ಈಗ.
ಕಲ್ ತುಮ್ಮಿ ಕಾ ಆತೈತಿ.
ತೋರ್ಸರಿಪ್ಪ ಅವನ್ನ, ನಮ್ಮ ಫ್ರೆಂಡ್ಸ್ಗೆ ತೋರ್ಸ್ವಾ. ಅದೊಂದು ಬಳಿ ಸಟ್ ತೊಗೊಂಡಾರ ನೋಡ್ರಿ ಅವ್ರು. ಚಂದಲ್ಲ ಅವು, ಎಲ್ಲದ್ರೊಳಗೂ ಬರೋಂಗದಾವು.
ಇದು ಬಳಿ ಸೆಟ್. ಹಾಂ, ಆಮೇಲೆ ಇದು
ಕಿವಿಯಾಗಿನು. ಹ್ಞೂ
ಇದೊಂದು
ಹ್ಞೂ ನಂದ್ರಿ ಅದು ಚೊಂಡಕ್ಕೆ ಹಾಕೊಳ್ಳೋದು.
ಇದೊಂದು ನೋಡಿ.
ಹಾಂ, ಕಿವಿಯಾಗಿನವು ಚಂದಿಲ್ಲ ಅನ್ನಕತ್ತಾರೆ ಅಮ್ಮ. ಹ್ಞೂ,
घर को नहीं गए अभी?
ಮತ್ತು
क्या करें अब?
ಇದೊಂದು दूसरा का ये कर लेते बटे जो क्या कि साल का ये लिख लेते बटे.
ಬಳಿ ತೊಗೊಂಡ. ಹಾಂ, ಆಮೇಲೆ ಕಡೆ ಇವು ಅಂತ ತೊಗೊಂಡ್ಲಲ್ರಿ ಇವನ್ನ. ಇವು ಆಟಿಕೆ ಸಾಮಾನು, ಆಟ ಆಡಕ್ಕೆ ಬೇಕಲ್ಲ, ಆಟಿಕೆ ಸಾಮಾನು ತೊಗೊಂಡ.
ಹ್ಮ್ ಹೌದು, ಇಲ್ಲಿ ಹಚ್ಚಿದ್ರಲ್ಲ ತೇರಿನ ಮಗ್ಲಿಕ.
ಹ್ಞೂ, ಒಲಿ ಅದು ಹಚ್ಚಾರಲ್ಲ ಅದು ಚಂದದ.
ಹಾ, ಏ ಮಸ್ತೇನೆ ಮಮ್ಮಿ.
ಹ್ಞೂ,
ಎಂತೆಂತ ಕಮೆಂಟ್ ಮಾಡ್ತಾರೆ ಮಮ್ಮಿ. ಥೂ, ನಾಚಿಕೆ ಮಾನ ಮರ್ಯಾದೆ ಏನೇನೂ ಇಲ್ಲ ಅವಕ್ಕೆ.
ಮಾಡ್ತಾರ ಅಲ್ಲ, ಮಾ ಯಾ ಮಾಡ್ತಾರಲ್ಲ ಮಾಮ. ದೀಪ ಅನ್ನೋರಂತ ಯಪ್ಪ ನಮ್ದು ಇದನ್ನ ನೆಮ್ಮದಿನ ಹಾಳು ಮಾಡಾಕತ್ತಾರ ನೋಡವ್ರು. ನಮಗ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ ನಮ್ಗೆ ಫೋನ್ ಮಾಡಿ ಮಾಡಿ ಹೇಳಾಕತ್ತಾರ ನಮ್ಗೆ.
ಹ್ಞೂ
ಹ್ಞೂ, ಅವ್ರನ್ನ ಯಾಕೆ ಬಿಡಾಕತ್ತೀರಿ ನೀವು ಅಂತ ಹೇಳಂದ, ಅವ್ರ ಫೋನ್ ನಂಬರ್ ಇದ್ರ ಕೊಡ್ರಿ ಇಲ್ಲೇ ಅಂತ ಹೇಳಂದ. ಹೋಗ್ಲಿ ಬಿಡಮ್ಮ, ಏನು ತಲೆ ಕೆಡಿಸ್ಕೊಳ್ಳೋದು, ಹೋಗ್ಲಿ ಆ ಕಡೆ ಅಂತ ಹೇಳಂದು ನಾನು ಸುಮ್ಮನೆ ಇದಾಗಿನಿ. ಆ ತಿಂಡಿಲಿಂತ ನೋಡಿ ಇವತ್ತೊಬ್ರು ಫೋನ್ ಹಚ್ಚಾರ ಅವ್ರು.
ಹ್ಞೂ ಹೌದು ಹೇಳಿದ್ರಲ್ಲ.
ಅವ್ರಿಗಂತ ಅಷ್ಟು ಸಿಟ್ಟು ಬಂದ್ಬಿಟ್ಟೈತಿ ಅವ್ರಿಗೆ. ನಿಮ್ದು ನೀವು ಮಾಡ್ಕೊಂಡ್ ತಿನ್ನಾಕತ್ತೀರಿ, ಈಕಿಗೇನ ತಿಂಡಿಲಿಂತ ಆಯ್ತು, ಬೆಂಗಳೂರ್ಲಿಂತ ಆಯ್ತು, ಅಷ್ಟು ಜನ ನನಗೆ ಕಮೆಂಟ್ ಮಾಡಿ ಎಲ್ಲರೂ ಕೇಳಾಕತ್ತೀರಿ. ತುಂಬ ಅಂದ್ರೆ ತುಂಬ thanks ರೀಪ ನಿಮ್ಗೆ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ನಾ ಯಾಕೆ ಕೇಳ್ಕೊಂತೀನಿ, ಯಾಕಂದ್ರೆ ನಿಮ್ಮ ಧೈರ್ಯನ ನನಗೆ ರೀ. ಅಷ್ಟು ನೀವು ನನಗೆ ಧೈರ್ಯ ಕೊಡಾಕತ್ತೀರಿ, ಅಷ್ಟು ನನಗೆ ಸಪೋರ್ಟ್ ಮಾಡಾಕತ್ತೀರಿ ಫ್ರೆಂಡ್ಸ. ಅವ್ರಿಗೆ ಹೇಳಿದೆ ನಾನು ಹೋಗಿ ಬರೋಣ ಬರ್ರಿ ತೋರ್ಸ್ಕೊಂಬರೋಣ ಅಂತ ಹೇಳಿದ್ರೆ ಅವ್ರು ಬರ್ಲಿಲ್ರಿ. ಆರಾಮ ಆಯ್ತು ಬಿಡು, ನನಗೇನಿಲ್ಲ ಅದು ಸ್ವಲ್ಪ ಅದನ್ನ ಹೇಳಿದ್ರೆ ನಾನಂತೂ ಮುಚ್ಚಿ ಮರೆ ಅಂತ ಏನಿಲ್ಲ ರೀ. ತಂಬಾಕು ಹಾಕೊಂತಾರಿ, ಬೆಳಗ್ಗೆದ್ದು ಚಹಾ ಕುಡಿದ್ರಿ, ಬಿಸ್ಕಿಟ್ ತಿನ್ರಿ ಅಂದ್ರೆ ಒಲ್ಲೆ ಅಂತಂದ್ರೆ ಒಣ ಹೊಟ್ಟೆಲಿ ಹೋಗಿ ಅದು ಅಡಿಕೆಯಲ್ಲಿ ಹಾಕೊಂಡು ಅದು ತಂಬಾಕು ಹಾಕೋದೊಂದು ಚಟ ರೀ ಅದು. ಬಿಡ್ರಿಪ್ಪ ಅಂತ ಹೇಳಿದ್ರಿ, ಬಿಡೋದನ್ನಿಲ್ಲ ಏನಿಲ್ಲ ರೀ. ಅದನ್ನ ಅದನ್ನ ಹಾಕೊಂತ ಕುಂತ್ಕಂದ್ರೆ ಒಮ್ಮಕ್ಳು ಅದು ಮಾತಾಡ್ಕೊಂತ ಕುತ್ಕಂದ್ರೆ ನಕಲಿ ಮಾಡ್ಕೊಂತ ಅದು ಒಮ್ಮಕ್ಳು ನೆತ್ತಿಗೆ ಏರ್ಬಿಟ್ಟೈತ್ರಿ ಅದು ಅಡಿಕೆ ಎಲೆ ಎಲ್ಲ ಕುಡಿಯರಿ. ಆಮೇಲೆ ಕಡೆ ಅವ್ರಿಗೆ ಹೆಂಗಾಗೈತ್ರಿ, ಮ್ಯಾಗಿನ ಉಸುಲ್ ಮ್ಯಾಗ ಕೆಳಗಿನ ಉಸುಲ್ ಕೆಳಗ ಆಗ್ಬಿಟ್ಟೈತ್ರಿ ಅವ್ರಿಗೆ. ಆಗಿ ಕಣ್ಣಾಗೆಲ್ಲ ದಳ ದಳ ನೀರು ಇಳಿದು ಅದೆಲ್ಲ ಏನು ಅಡಿಕೆ ಎಲೆ ಎಲ್ಲ ಏನು ತಿಂದಿದ್ರಲ್ರಿ ಅದೆಲ್ಲ ವಾಮಿಟ್ ಆಗಬಿಟ್ರೆ ಅವ್ರಿಗೆ ಇದಾಗಿಲ್ರಿ, ಅದು ಸಮಾಧಾನ ಆಗಿಲ್ರಿ ಅವ್ರಿಗೆ. ಆಮೇಲೆ ಕಡೆ ಏನು ಮಾಡ್ಯಾರ, ಸ್ವಲ್ಪ ಹೊತ್ತು ಇಲ್ಲೇ ಅಡ್ಡ ಹಾಕ್ತಿಂತಾರೆ ಅಂತ ಹಂಗೆ ಅಡ್ಡ ಆಗ್ಬಿಟ್ಟಾರಿ ಅವ್ರು. ಹಂಗಾಗಿ ರೀ ಅವ್ರ ತ್ರಾಸ ಅವ್ರಿಗೆ ಅನಸ್ತಲ್ರಿ. ಇವಾಗ ನೋಡ್ರಿ ಯಪ್ಪ ನನ್ನ ತಂಬಾಕನ ಮುಟ್ಟಂಗಿಲ್ಲ ಅಂತಾರೆ. ಅಂದ್ರೆ ಅವ್ರ ಅನುಭವ ಅವ್ರಿಗೆ ಆಗ್ಬೇಕು. ನಾವ್ ಎಷ್ಟು ಹೇಳಿದ್ರು ಅವ್ರು ಕೇಳಂಗಿಲ್ರಿ. ನೀವು ಕುಡಿಬೇಡ್ರಿ, ನೀವು ತಂಬಾಕು ಹಾಕ್ಬೇಡ್ರಿ, ನೀವು ಅಡಿಕೆಲಿ ಹಾಕ್ಬೇಡ್ರಿ ಅಂತ ಹೇಳಿದ್ರೆ ನಾವ್ ಎಷ್ಟು ಹೇಳಿದ್ರು ಅವ್ರು ಕೇಳ. ನಾ ಹೇಳ್ತೀನಿ ರೀ, ಅಡಿಕೆಲಿ ಹಾಕೋರಿಪ್ಪ, ಅದು ಅದೇನು ತೊಂದ್ರೆ ಇಲ್ಲ ಅಂತ ನಾನು ಹೇಳ್ತೀನಿ ರೀ. ಹಂಗ ಮಾಡ್ತೀನಿ ಅಂತ ಹೇಳ್ಯಾರಿ. ನೋಡ್ಬೇಕ್ರಿ ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ. ಯಾಕಂದ್ರೆ ಕಲ್ತಂತ ಚಟ ಅದು ಬಿಡ್ಬೇಕಂತ ಹೇಳಿದ್ರೆ ಅವ್ರಿಗೆ ಆಗಂಗಿಲ್ರಿ ಅದು ಖರೆ ಹೇಳ್ಬೇಕಂತ ಹೇಳಿದ್ರೆ. ಆಮೇಲೆ ಕಡೆ ಅದನ್ನ ನಾನು ಆಗ್ಲಾರ್ದವ್ರು ತಂಬಾಕು ವ್ಯವಸಾಯ ಹಾಕೊಂತಾರ, ಬಿಡಿ ಸೇತಾರ, ಸೆರೆ ಕುಡಿತಾರ ಅಂತ ಹೇಳಿದ್ರೆ ಏನು ಹೇಳ್ಬೇಕ್ರಿ ನಾನು ಉತ್ತರ ರೀ ಅದಕ್ಕೆ ರೀ? ಅದಕ್ಕೆ ಉತ್ತರ ನನಗೆ ಏನು ಹೇಳಾಕ ನಾ ನನಗಿದಿಲ್ಲ, ನೀವೇ ಉತ್ತರ ಕೊಟ್ಟಿರಿ ಅವ್ರಿಗೆ. ಅದು ನನಗೆ ನೋಡಿ ಭಾಳ ಖುಷಿ ಆತು ಫ್ರೆಂಡ್ಸ. ನೋಡ್ರಿಪ್ಪ, ಯಾರವ್ರು ದೀಪ ಅಂತ ಅನ್ನೋರು, ಅದು ಯಾರಿಗೆ ನಮ್ಗೆ ಅಂತಲ್ಲ, ಯಾರಿಗೂ ದಯವಿಟ್ಟು ಯಾವ ಥರದ್ದು ಈ ಥರ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ನೀವು ಒಂದು ಹೆಣ್ಮಗಳು ಅಂತ ಅಂದ್ಕೊಂಡು ನಾನು ಹೇಳಾಕತ್ತೀನಿ ರೀ. ಯಾಕಂತ ಹೇಳಿದ್ರೆ ಒಬ್ಬರ ಮನಸ್ಸು ನೋಯಿಸಿದ್ರೆ ನಿಮ್ಗೆ ಒಳ್ಳೇದು ಆಗಂಗಿಲ್ಲ ರೀ, ಅದು ಆಗಂಗಿಲ್ಲ ಅಂತಾರ್ರಿ. ಅದು ನಾನು ಹೇಳಿದ್ರೆ ಒಬ್ರ ಮನಸ್ಸು ನೋಯಿಸಿದ್ರೆ ಒಳ್ಳೇದು ಆಗಂಗಿಲ್ಲ ಅಂತಾರ್ರಿ. ಹಾಗಾಗಿ ನೋಸಕ್ಕೆ ಹೋಗ್ಬೇಡ್ರಿ. ಬೇಕಾತು ನೋಡ್ರಿ, ಬ್ಯಾಡ ಆತು ಸುಮ್ಮನೆ ಇದ್ದು ಬಿಡ್ರಿ ನಿಮ್ಮ ಪಾಡಿಗೆ ನೀವು. ನಿಮಗೆ ನೋಡ್ರಿಮ್ಮ ನಮಗೆ ಸಪೋರ್ಟ್ ಮಾಡ್ರಿಮ್ಮ ಅಂತ ನಿಮಗಂತೂ ಕೆಟ್ಟ ಕಮೆಂಟ್ ಹಾಕೋರಿಗಂತೂ ನಾನು ಹೇಳಿಲ್ಲ ರೀ. ಒಂದು ರೀತಿಲೇ ಅದು ನನಗೇನು ಅನಿಸ್ತೈತಿ, ಒಂದು ಕಂಟೆಂಟ್ ಸಿಕ್ಕಂಗೆ ಆಗಿರ್ತೈತಿ. ನೀವು ವಿಡಿಯೋ ಮಾಡಕ್ಕೆ ನನಗೊಂದು ಕಂಟೆಂಟ್ ಕೊಟ್ಟಂಗೆ ಆಗಿರ್ತೈತಿ ರೀ, ನನಗೆ ಖುಷಿ ಆಗಿರ್ತೈತಿ ನಿಮ್ಮ ಬ್ಯಾಡ್ ಕಮೆಂಟ್ ನೋಡಿ. ಆದ್ರೆ ಅಷ್ಟ ಮನಸ್ಸಿಗೆ ನೋವಾಗಿರ್ತೈತಿ ರೀ, ಅದು ನೋವಾಗಿರ್ತೈತಿ. ಈಗ ಒಳ್ಳೆಯವರು ಮಾಡ್ದಂಥ ಕಮೆಂಟಿನ ಬಗ್ಗೆ ನಾನು ಹೇಳ್ತಿರ್ತೀನಿ ರೀ. ಎಲ್ಲರೂ ಒಳ್ಳೆ ಕಮೆಂಟ್ ಮಾಡ್ತಾರೆ, ನನಗೆ ಒಳ್ಳೆ ಸಪೋರ್ಟ್ ಐತಿ ಅಂತ ಹೇಳ್ತೀನಿ ರೀ. ನಿಮ್ಮ ಸಪೋರ್ಟು, ನಿಮ್ಮ ಕೊಡುವಂಥ ಧೈರ್ಯನ ನನಗೆ ಧೈರ್ಯ ರೀ ಅಂತ ಹೇಳ್ತೀನಿ. ಹಾಗಾಗಿ ದಯವಿಟ್ಟು ಇನ್ನೊಂದು ಸಲ ಹೇಳ್ತೀನಿ, ನೀವು ಆ ಥರ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಏನಂತ ಮಾಡ್ರಿ ನೋಡ್ರಿ, ನೀವೇ ಯೋಚನೆ ಮಾಡ್ರಿ. ಆ ಕಮೆಂಟ್ ಮಾಡಿದ್ದು ನೋಡ್ರಿ, ಬಿಲ್ಡಪ್ ಪ್ರಾಣಿ ಅಂತ ಮಾಡ್ತೀರಾ. ಹಾಂ, ನನ್ನ ಮಕ್ಕಳ ಬಗ್ಗೆ, ಆರಿಫನ್ ಬಗ್ಗೆ ಅಂತ ಅಷ್ಟು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತೀರಿ ನೀವು. ಅವಳು ಏನು ಮಾಡ್ಯಾಡ್ರಿ ಪಾಪ, ಸಣ್ಣ ಹುಡುಗಿರಿ ಆಕಿರಿ. ಹಾಂ, ಇವಾಗ ನಿಮ್ಮ ಕಮೆಂಟ್ ನೋಡಿ ಆಕಿಗೂ ಕೂಡ ಸಿಟ್ಟು ಬರತೈತೆ ಅವ್ರ ಅಪ್ಪನ ಬಗ್ಗೆ ಮಾತಾಡಿದಕ್ಕೆ. ನಮ್ಮಪ್ಪನ ಬಗ್ಗೆ ಮಾತಾಡೋಕೆ ಯಾಕೆ ಇದು ಮಾಡ್ಬೇಕು ಇವರು, ಇವ್ರು ಏನಾರ ಕುಡ್ಸ್ಯಾರನ ಅಂತೇಳಿ ಅಂದ್ ಆಕಿಗೂ ಸಿಟ್ಟು ಬರತೈತ್ರಿ. ಯಾವ ಮಕ್ಳಿಗೆ ಸಿಟ್ಟು ಬರಂಗಿಲ್ಲ ರೀ. ಹಾಗಾಗಿ ಸಿಟ್ಟು ಬರತೈತ್ರಿ. ದಯವಿಟ್ಟು ಹಂಗೆ ಎಲ್ಲ ನಾವು ಮಾತಾಡೋದಕ್ಕೆ ನೀವೇ ಕಾರಣ ಹಾಕಿರಿ ಮತ್ತು ಆಮೇಲೆ ಅದಕ್ಕೆ. ಹಾಗಾಗಿ ನೀವು ಆ ಥರ ಕಮೆಂಟ್ ಅಂತೂ ಮಾಡಾಕನ ಹೋಗ್ಬೇಡ್ರಿ. ಇವತ್ತು ಅತಿನ್ಲಿಂತ ಹಚ್ಚಿದವ್ರಂತೂ ಇಷ್ಟು ಸಿಟ್ಟಿಗೆ ಎದ್ದಾರ್ರಿ, ಅಷ್ಟು ಸಿ ಅವ್ರ ಫೋನ್ಗಿನ ನಂಬರ್ ಇದ್ರು ಕೊಡ್ರಿ, ಇಲ್ಲ ಅವ್ರ ಕಮೆಂಟ್ ಸ್ಕ್ರೀನ್ ಹೊಡ್ಕೊಂತೀನಿ ತಡ್ರಿ, ನಾನು ಹೊಡ್ಕೊಂಡು ಇಟ್ಕೊಂಡು ನಾನು ಇದು ಮಾಡ್ತೀನಿ ತಡ್ರಿ ಅಂತಂತಾರ್ರಿ ಅವ್ರು. ಏನು ಮಾಡ್ತೀರಾ ಹೇಳ್ರಿ, ಹೋಗ್ಲಿ ಬಿಡ್ರಮ್ಮ, ಅವ್ರ ಕರ್ಮ ಅವ್ರು ಕೂಡಿರ್ತೈತಿ, ಯಾಕೆ ಬೇಕಾಗೈತಿ, ಹೋಗ್ಲಿ ಬಿಡ್ರಿ ಅಂತ ನಾನು ಹೇಳಿದೆ ರೀ ಅವ್ರಿಗೆ. ಹೇಳಿದ್ರಿಲ್ಲ ರೀ ಅವ್ರು, ಅಷ್ಟು ಸಿಟ್ಟು ಬಂದೈತಿ ಅವ್ರಿಗೆ.
ಹ್ಞೂ
ಹಂಗೆ ಯಾಕೆ ಮಾಡ್ತಾರ್ರಿ, ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡು ಹೋಗಾಕತ್ತೀರ, ನಿಮ್ಮ ಪಾಡಿಗೆ ನಾವು ಹಾಂ
ಕಮೆಂಟ್ ನಾನಾ ಕೊಡ್ತೀನಿ ತೊಳ್ರಿ, ನಮ್ಮ ಇವ್ರು ಪೊಲೀಸ್ ಅದಾರ ಅಂತಂದು.
ಹಾಂ ಅವ್ರಿ ನಮ್ಮ ಇವ್ರು ಪೊಲೀಸ್ರು ಅದಾರ, ನಮ್ಮ ತಾ ಅವ್ರ ಮನೆಯವರು ಆರ್ಮಿ ಒಳಗೆ ಅದಾರ ಅಂತ ಅಂದೆಲ್ಲ ಏನೋ ಹೇಳಾಕತ್ರರು. ಬೇಡರಿಪ್ಪ, ಅದೆಲ್ಲ ಏನು ಬೇಡ, ಹೋಗ್ಲಿ ಬಿಡ್ರಿ. ನನಗೊಬ್ಬೇಕೀಗಲ್ಲ ಎಂಥ ಇದು ಇದ್ದವ್ರಿಗನ ಬರ್ತಿರ್ತಾವಂತ್ರಿ ಅವು, ಹೋಗ್ಲಿ ಬಿಡ್ರಿ ಅಂತಂದಾಗ, ಇಲ್ಲ ನೀವು ಮಾತಾಡಲೇಬೇಕು, ನೀವು ನಮಗೆ ಭಾಳ ನೋವಾಗೈತಿ, ನಮಗೆ ನಿಮಗೆ ಅವಮಾನ ಮಾಡಿದ ಬೇರೆಲ್ಲ, ನಮಗೆ ಅವಮಾನ ಮಾಡಿದ್ದ ಬೇರೆಲ್ಲ, ಅದು ಹಂಗೆ ಅನ್ಸಾಕತೈತಿ ನಮಗೆ, ನಮಗೆ ಭಾಳ ಅಂದ್ರೆ ಭಾಳ ಸಿಟ್ಟು ಬರಾಕತೈತಿ ಅಂತ ಹೇಳಿದ್ರು ಅವರು. ಇಲ್ಲ ಬಿಡ್ರಿ, ನಾನು ಬೇಕಿದ್ರೆ ಮಾತಾಡ್ತೀನಿ ವಿಡಿಯೋದೊಳಗೆ, ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ ಅಂತ ಹೇಳಿದೆ ನಾನು ಅವ್ರಿಗೆ. ಹಂಗೆ ಅವ್ರಿಗೊಬ್ರಿಗೆ ಅಲ್ರಿ, ಸಾಕಷ್ಟು ಜನಕ್ಕೆ ಹೇಳಿ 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 ನನಗೆ ಸಾಕಾಗೈತ್ರಿ. ನಿನ್ನೆ ನನ್ನ ಜೋಡಿ ಮಾತಾಡಿ, ನಮ್ಮ ಅಪ್ಪನ ಜೋಡಿ ಮಾತಾಡಿ, ಮತ್ತು ಸುಮನ್ ಜೋಡಿನೂ ಮಾತಾಡ್ಯಾರ ನೋಡ್ರಿ ನಿನ್ನೆ ಒಬ್ಬರು ಬೆಂಗ್ಳೂರ್ಲಿಂತ ಫೋನ್ ಹಚ್ಚಿದವ್ರಿ. ಹಂಗ್ರಿ ಅಷ್ಟು ಪ್ರೀತಿ ಮಾಡುವಂಥ ಜನರು ಇರ್ತಾರ್ರಿ, ಅಂಥವ್ರ ಮಧ್ಯೆ ಇಂಥವ್ರು ಒಬ್ರು ಇರ್ತಾರಲ್ಲ, ಅದು ನಮಗೆ ಬೇಜಾರಾಗಕತ್ತೈತ್ರಿ. ಇವತ್ತು ನೋಡ್ರಿ ಅದು ಸ್ಕ್ರೀನ್ ಹೊಡ್ಕೊಂಡು ಇಟ್ಕೊಂಡಿನ್ರಿ ನಾನು, ಅದು ಹೆಂಗೆಂಗೆ ಕಮೆಂಟ್ ಕಳ್ಸ್ಯಾರ ಹೆಂಗೆಂಗಿಲ್ಲ ನೋಡ್ರಿ. ಹೋಳ್ಗೆ ಮಾಡ್ಕೊಂಡು ತಿಂತಾರ, ಹೋಳ್ಗೆ ಕಂಡಿಲ್ಲೇನೋ ಏನ್ರಿ ಅದು? ಫ್ಯಾಮ್ಲಿ ನೋಡಿ ಖುಷಿ ಪಡ್ಬೇಕ್ರಿ ನೀವು. ನಮ್ಮ ಫ್ಯಾಮ್ಲಿ ನೋಡಿ ನಮಗೆ ಅಷ್ಟು ಹಸ್ತು ಹೊಟ್ಟೆ ತುಂಬ ಆಕೈತಿ ನಮ್ಮ ಫ್ಯಾಮ್ಲಿ ನೋಡಿದ್ರೆ. ನಿಮ್ಮ ನೋಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಸುಮ್ಮನೆ ಇರ್ರಿಪ್ಪ, ಹೋಗ್ಲಿ ಆ ಕಡೆ, ಯಾಕೆ ಹಂಗೆ ಮಾಡ್ತೀರಿ? ನಿಮಗೆ ಇರಕ್ಕಿಲ್ಲ ಅಂತ ಫ್ಯಾಮ್ಲಿ ಅಂತೀನಿ ಅನ್ಕೊಂತೀನಿ ರೀ ನಾನು. ನಿಮ್ಮ ಫ್ಯಾಮ್ಲಿ ಒಳಗೆ ನೀವು ಬೆರ್ತಿರಕ್ಕಿಲ್ರಿ, ನೀವು ಬೆರ್ತವ್ರೆಲ್ಲ ಹಿಂಗೆ ಮಾತಾಡಂಗ ಸಾಧ್ಯನೇ ಇಲ್ಲ ರೀ. ಮತ್ತೆ ತಂದೆ ತಾಯಿ ಒಳ್ಳೆ ಬುದ್ಧಿ ಕಲಿಸ್ದವ್ರು ಕೂಡ ಇಂಥದ್ದು ಮಾತಾಡೋಕೆ ಸಾಧ್ಯನೇ ಇಲ್ಲ ರೀ. ತಂದೆ ತಾಯಿ ಜೋಡಿ ಬೆಳೆದವ್ರು ಈ ಥರ ಮಾತಾಡೋಕೆ ಸಾಧ್ಯನೇ ಇಲ್ಲ ರೀ. ನಾನು ನಿಜವಾಗ್ಲೂ ಹೇಳ್ತೀನಿ ರೀ, ಈ ಥರ ಮಾತಾಡೋಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ ರೀ. ಫ್ಯಾಮ್ಲಿ ಜೋಡಿ ಏನು ಇರ್ತಾರಲ್ರಿ ಅವರು, ಹೆಂಗ ಯಾರು ಹೆಂಗ ಯಾರು ಹೆಂಗಿಲ್ಲ ಅಂತ ತಿಳ್ಕೊಂಡವ್ರು ಈ ಥರ ಒಟ್ಟ ಕಮೆಂಟ್ ಮಾಡಂಗಿಲ್ಲ ರೀ. ಖುಷಿ ಪಡ್ತಾರೆ, ಅಬ್ಬಾ ಕಮ್ಮಿ ಇದು ಫ್ಯಾಮ್ಲಿ ಹೆಂಗೈತಲ್ಲ, ಇದು ಅಯ್ಯೋ ಸ ಚೆನ್ನಾಗೈತಿ, ಇದು ಐತಿ ಅಂತ ಹೇಳಂದು. ಯಾಕಂದ್ರೆ ನಮ್ಮ ಫ್ಯಾಮ್ಲಿ ಇರೋದನ್ನ ಹಂಗೈತ್ರಿ. ನಾವೆಲ್ಲರೂ ಇದ್ದದ್ರೊಳಗನ ಹರ್ಕೊಂಡ್ ತಿನ್ನೋ ಅಂತ ಜನ ರೀ ನಾವು. ಇದ್ದದ್ರೊಳಗೆ ಹಂಚ್ಕೊಂಡ್ ಹರ್ಕೊಂಡ್ ತಿಂತೀವ್ರಿ ನಾವು. ಏಟ್ ಇರ್ತೈತಿ ಅದು ಅಷ್ಟ್ರೊಳಗನ ಇದು ನನಗ ಸಿಕ್ತು ನಾನ ಗುಳು ಮನಸ್ಬೇಕು, ಇದು ಈಕಿಗೆ ಸಿಕ್ತು ಈಕೆ ಗುಳು ಮನಸ್ಬೇಕು. ಹ್ಞೂ, ಈ ಒಂದಿತ್ತ ಒಂದ್ರೊಳಗೆ ಎಲ್ಲರೂ ಹರಿದು ಹಂಚ್ಕೊಂಡ್ ತಿನ್ನೋ ಅಂತ ಫ್ಯಾಮ್ಲಿ ರೀ ನಂದು. ನನ್ನ ಫ್ಯಾಮ್ಲಿ ಬಗ್ಗೆ ನಾನು ಮಾತಾಡ್ಬೇಕಂತ ನನಗಂತೂ ಫುಲ್ಲು ಹೆಮ್ಮೆ ಅನಿಸ್ತೈತಿ ರೀ ನನಗೆ ರೀ. ನಂಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಫ್ಯಾಮ್ಲಿ ಒಳಗೆ ಏನರ ಮಾಡೋದು ಬಂತಪ್ಪ, ಫಂಕ್ಷನ್ ಬಂತು ಅಂತ ಹೇಳಿದ್ರೆ ನನ್ನಷ್ಟು ಇದನ್ನ ಯಾರಿಲ್ರಿ. ಒಳಗೆ ಹೊಕ್ಕಕ್ಕೆ ಅದು ಮಾಡಿ ಮುಗಿಸೋ ಮಟ್ಟ ನಾನು ಹೊರಗೆ ಬರಂಗಿಲ್ಲ ರೀ ನಾನು. ನೀವು ಎಲ್ಲರೂ ನೋಡಿರಿ, ನೀವು ನನಗೆ ಎಷ್ಟು ತ್ರಾಸಾಗಲಿ, ಇದು ಆಗಿರಲಿ, ಏನೋ ಸುಸ್ತಿರಲಿ, ಹಾಂ ಏನೋ ಇರಲಿ, ನಾನು ಒಳಗೆ ಹೊಕ್ಕೆ ಅಂದ್ರೆ ನಾನು ಹೊರಗೆ ಬರೋದು ಭಾಳ ಕಡಿಮೆ.
ಮತ್ತು ಬೇರೆದವ್ರ ಮನೆ ಉದ್ಧಾರ ಮಾಡಕ್ಕೆ ಹೊಂಟಿರಿ ನೀವು ಏನು ನೀವು
ನಾನು ಮುಗಿಸಿದ ಮೇಲೆ ನಾನು ಹೊರಗೆ ಬರ್ತೀನಿ ಹೊರತಾಗಿ ಅದನ್ನ ಅರ್ಧಂಬರ್ಧ ಮಾಡಿ ಬೇಕಂದ್ರೆ ಮಾಡ್ಕಿರುವ, ಬೇಡ ಅಂದ್ರೆ ಬಿಡ್ರಿ ಅಂತ ಬರೋ ಅಂತ ಇದನ್ನ ಇಲ್ಲ ನಾನು. ಅಂದ್ರೆ ಅಡುಗಿದು ಪೂರ ಅಡುಗಿದು ಹಂಚೋದು ಆಮೆ ಕಡೆ ಬಡಿಸೋದು ಮಾಡ್ತಾರೆ ನಮ್ಮ ನೆಗಳಿನರು ಅದಾರಿ ಅಷ್ಟ್ರು, ಅವ್ರು ಮಾಡ್ಕೊಂತಾರೆ. ಆದ್ರೆ ಮಾಡೋದು ಏನೈತಲ್ರಿ, ಅದು ಜವಾಬ್ದಾರಿ ನಂದೇ ಇರ್ತೈತ್ರಿ ಅಲ್ಲಿ ಮಾಡೋದು. ಒಂದು ಮಸಾಲೆ ಅಂತ ಹಿಡಿದು ಎಲ್ಲ ಒಗ್ಗರಣೆ ಹಾಕಿ ಎಲ್ಲ ಅದನ್ನ ಫಿನಿಶಿಂಗ್ ಮಾಡೋವರೆಗೂ ನಂದು ಜವಾಬ್ದಾರಿ ಇರ್ತೈತ್ರಿ. ಅದು ಅದನ್ನ ಮುಗಿಸೋವರೆಗೂ ನನಗೇನು ತ್ರಾಸ ಆದ್ರೂ ಕೂಡ ನಾನು ಅದನ್ನ ಬಿಟ್ಟು ಬರಂಗಿಲ್ಲ. ಅದು ಮಾಡೋದು ತಪ್ಪ ಹಂಗಾದ್ರ ಮನೆ ಬೇರೆದವ್ರ ಮನೆ ಉದ್ಧಾರ ಮಾಡಕ್ ಹೋಗ್ತೀರಿ ಅಂತೀರಲ್ರಿ.
ಅವ್ರ ಮನೆ ಉದ್ಧಾರ ಆಗತ್ತಿಲ್ಲ ಏನು ಮಮ್ಮಿ, ಪಾಪ ಅವ್ರು ಮಾಡಿದ ಕರ್ಮಕ್ಕೆ.
ಮಾಡ ಮಾಡಬಾರ್ದ್ರಿ ಹಂಗೆ, ಮಾತಾಡಬಾರ್ದ್ರಿ ಹಂಗೆ. ನಾನೆಲ್ಲ ನಮ್ಮ ಮಕ್ಕಳಿಗೆಲ್ಲ ಒಳ್ಳೇದನ್ನ ನಾನು ಇವಾಗ ಹಿಂಗೆ ಮಾತಾಡ್ತಾರಂದ್ರೆ ಆಕಿ ನಾನು ಸಾಕಷ್ಟು ಬೇದಿರ್ತೀನಿ ರೀ ನಾನು. ಆದ್ರೆ ಆಕಿಗೆ ಅವ್ರ ಅಪ್ಪಗೆ ಮಾತಾಡಿದಕ್ಕೆ ಸಿಟ್ಟು ಬರಕೈತ್ರಿ, ಅವ್ರ ಫ್ಯಾಮ್ಲಿ ಬಗ್ಗೆ ಮಾತಾಡಿದಕ್ಕೆ ಆಕಿಗೆ ಆಕಿಗೆ ಸಿಟ್ಟು ಬರತೈತ್ರಿ ಅಷ್ಟೇ ರೀ, ಮತ್ತೇನಿಲ್ಲ.
ಹಾಂ, ಕಮೆಂಟ್ ಹಂಗೆ ಕಳಿಸ್ತಾರಲ್ಲ, ಅದಕ್ಕೆ ಸಿಟ್ಟ. ಇಲ್ಲ, ನಾವು ಯಾರಿಗೂ ಹಿಂಗೆ ಮಾತಾಡಕ್ಕೆ ಹೋಗಲ್ವಾ.
ಮಾತಾಡ್ಲೂಬಾರ್ದು ಹಂಗೆ ಅದನ್ನ.
ಹ್ಞೂ,
ಹ್ಞೂ ಮಾತಾಡಬಾರ್ದು ಅದನ್ನ ಹಂಗೆ. ನಮ್ಮ ಇದನ್ನ ನಾವ ನಮ್ಮ ಕರ್ಮಕ್ಕೆ ನಾವ ದಾರಿ ಮಾಡ್ಕೊಂಡಂಗೆ ಅದನ್ನ ಅದನ್ನ ಮಾತಾಡಬಾರ್ದು ಸುಮ್ಮನೆ.
ಅದಂತೆ
ನಾವು ನೋಡ್ರಿಪ್ಪ ಇವಾಗ ಯಾರು ವಿಡಿಯೋನು ನೋಡಂಗಿಲ್ಲ, ಯಾರು ಇದನ್ನು ನೋಡಂಗಿಲ್ಲ ರೀ. ನಂದೇ ನನಗೆ ಕೆಲಸ ಜಾಸ್ತಿ ಇರ್ತೈತ್ರಿ, ನಂದ ನನಗೆ ಮಾಡೋ ಅಂಥ ಕೆಲಸ ಜಾಸ್ತಿ ಇರ್ತೈತಿ. ಅದು ಬೆಳಿಗ್ಗೆ ನೋಡ್ರಿ ಎದ್ದ ತಕ್ಷಣ ನಾ ವಿಡಿಯೋದೊಳಗೆ ತೊಗೊಂಡಿಲ್ರಿ, ಅವೆಲ್ಲ ಮೀನ ಇದ್ವು ಇನ್ನೂ, ಈಗ ಅಮ್ಮ ಹಚ್ಚಿದ್ದಿಲ್ಲ ನಿನ್ನೆ, ಅವೆಲ್ಲ ತೊಳೆಯಿದ್ದು ಕೆಳಗೆ ಮ್ಯಾಲೆ ಕೂಡ ಐಸ್ ಹಾಕೋದಿರತ್ರಿ, ಐಸ್ ಹಾಕೋದು, ಆ ರೂಮ್ ತೊಳೆಯೋದು, ಆ ಬಾಕ್ಸ್ ತೊಳೆಯೋದು, ಹಾಳಿ ತೊಳೆಯೋದು, ಬೆಳಗ್ಗೆದ ನಮಗೆ ಪುರ್ಸತ್ಕಿರಂಗಿಲ್ಲ ರೀ. ಅಂಥದ್ರಲ್ಲಿ ನಾವು ಯಾರು ವಿಡಿಯೋನ ನೋಡೋಕೆ ಹೋಗಲ್ಲ. ಏನೋ ಟೈಮ್ ಸಿಕ್ತಂದ್ರೆ ಶಾರ್ಟ್ ವಿಡಿಯೋ ಒಂದು ನೋಡ್ತಿರ್ತೀನಿ ನಾನು ಅಷ್ಟ. ಮಧ್ಯಾಹ್ನದು ಊಟ ಗೀಟ ಆದಮೇಲೆ ಊಟ ಮಾಡ್ಕೊತ ಒಂದು ಎರಡು ನಿಮಿಷ, ಇಲ್ಲ ಅಂತಂದ್ರೆ ನಾನು ಫೇಸ್ಬುಕ್ನಾಗ ವಿಡಿಯೋ ಬಿಡೋದಿರ್ತೈತಿ, ನನಗೆ ಇವು ಶಾರ್ಟ್ ವಿಡಿಯೋ ಬಿಡೋದಿರ್ತೈತಿ, ಆರಿಫಂದು ಮಿನಿ ಕಿಚನ್ ಬಗ್ಗೆ ಮಾತಾಡೋದಿರ್ತೈತಿ, ಅದು ವಿಡಿಯೋ ಮಾಡೋದಿರ್ತೈತಿ. ಹಾಗಾಗಿ ನಮಗೆ ಒಂದು ಸ್ವಲ್ಪ ಪುರ್ಸೊತ್ತು ಇರಂಗಿಲ್ಲ ರೀಪ. ಅಂಥದ್ರಲ್ಲಿ ಮತ್ತೆ ನಿಮ್ದು ಒಂದು ಕಮೆಂಟಿಂದ ಒಂದು ನಮಗೆ ರೀ ಟೆನ್ಷನ್ ರೀ.
ಟೆನ್ಷನ್.
ಹಾಗಾಗಿ ಪ ಮಾಡಬೇಡ್ರಿಪ್ಪ. ನನಗೆ ತುಂಬ ಅಂದ್ರೆ ತುಂಬಾ ಬೇಜಾರಾಗೈತಿ, ಭಾಳ ಬೇಜಾರಾಗೈತ್ರಿ. ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಅಂತ ಹೇಳಿದ್ರೆ ನಾವು ನೋಡೋರು ಅದೀವಿ ರೀ, ನಾವು ನೋಡ್ಕೊಳಕ್ಕೆ ಸಾಕಷ್ಟು ಜನ ಅದೀವಿ ನಾವು.
ನಾವೆಲ್ಲ ಅವ್ರ ಬಗ್ಗೆ ಕೇರ್ ತೊಗೊತೀವಿ. ನೀವೆಲ್ಲರೂ ನನ್ನ ಕಮೆಂಟ್ ಮಾಡಿರಿ, ಅವ್ರ ಬಗ್ಗೆ ಕೇರ್ ತೊಗೋರಿ ಮಾಡ್ರಿ. ಅದು ನನಗೆ ಭಾಳ ಖುಷಿ ಆಯ್ತು. ಹೋಗಿ ತೋರಿಸ್ಕೊಂಬರ್ರಿ ಅಂದ್ರೆ ಹೇಳಿದೆ ನಾನು ಅವ್ರಿಗೆ ನಿನ್ನೆ ಹೋಗೋಣ ಬರ್ರಿ ಅಂತಂದು. ನೈಟ್ ಹೋಗೋ ನೈಟ್ ಹೋಗೋ ನೈಟ್ ಏನು ಇರುತ್ತೆ ನೀವು ಸಿದ್ದಪ್ಪಜ್ಜನ ಜಾತ್ರೆ ಎಲ್ಲ ಆಸ್ಪತ್ರೆಗಳು ಬಂದ್ ಮಾಡ್ಯಾರ ಅವರು. ಅದು ಒಂದೊಂದು ಎರಡು ಇರ್ತಾವ್ರಿ. ಅಲ್ಲಿ ಹೋದ್ರೆ ಅವ್ರು ಇದು ಬರ್ದು ಕೊಡಂಗಿಲ್ಲ ಏನ್ರಿ, ಸುಮ್ಮನೆ ಇಂಜೆಕ್ಷನ್ ಮಾಡ್ತಾರ ಕಳಿಸ್ತಿರ್ತಾರೆ. ಹಾಗಾಗಿ ಒಲ್ಲೆ ಅಂತ ಹೇಳಿದ್ರಿ ಅವ್ರೂ. ಮತ್ತು ಅವ್ರಿಗೆ ಅದು ಟಸ್ಕ್ ಹತ್ತೈತೆ ಅಂದ್ರಲ್ರಿ, ಅದು ನೆತ್ತಿಗೆ ಹಾಕಿ ಹತ್ತೈತಿ ಅಡ್ಕಿಲಿ ಅಂತಂದ್ರಲ್ರಿ. ಹಾಗಾಗಿ ಹೋಲ್ಬಿಡು ಮತ್ತೆ ಯಾವಾಗಾರ ಒಂದಿನ ಕರ್ಕೊಂಡೋಗಿ ತೋರ್ಸ್ಕೊಂಬಂದ್ರ ಅದು ಕೆ ಎಮ್ ಸಿಗಾರ ಹೋಗಿ ಅಂತ ಅಂದ ಸುಮ್ಮನೆ ಬಿಟ್ರಿ. ಅವರು ಒಂದು ನಿಮಿಷನೂ ಮನೆಗೆ ಇರಂಗಿಲ್ಲ ಆ ಮನುಷ್ಯನು.
ಮಮ್ಮಿ ಹೋಗ್ಲಿ ಬಿಡು, ಅವ್ರ ಕೆಲಸನದ ಅಂದ್ಕೂಡ್ಲೆ ನಮ್ಮ ಕೆಲಸನ ನೋಡ್ಕೋಬೇಕು.
ಹ್ಞೂ ಹ್ಞೂ ಮತ್ತು ಮತ್ತೆಲ್ಲರೂ ಇದು ಮಾಡಿದ್ರು, ಒಂದು ದಿನ ವಿಡಿಯೋ ಮಾಡಲಿಲ್ಲ ಅಂದ್ರೆ ನಡಿತೈತಿ, ಹೋಗಿ ತೋರ್ಸ್ಕೊಂಬರ್ರಿ ಅಂತ ಹೇಳಿದ್ರು. ಎಲ್ಲರಿಗೂ ನನ್ನ ಕಡೆಯಿಂದ ನಿಮಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂತ ಹೇಳಿದ್ರೆ ನನ್ನ ಫ್ಯಾಮ್ಲಿನೂ ನಿಮ್ಮ ಫ್ಯಾಮ್ಲಿ ಅನ್ಕೊಂಡು ನಮ್ಮ ಮನೆಯವ್ರಿಗೆ ಅಷ್ಟು ನೀವೆಲ್ಲ ಪ್ರೀತಿ ತೋರಿಸುವಂಥ ಜನ ಅದ್ರಿ. ಭಾಳ ಇನ್ನೋಸೆಂಟ್ ಅದಾರ ಅಂಕಲ್ ಅವ್ರು ಅಂತ ಎಲ್ಲರೂ ಅಷ್ಟು ಇಷ್ಟಪಡ್ತೀರ ನನ್ನ ಫ್ಯಾಮ್ಲಿಗೆ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಆದ್ರೆ ಅವ್ರು ಹಂಗೆ ಇದು ಮಾಡಿದ್ರಲ್ರಿ, ಹಾಗಾಗಿ ಮತ್ತೆ ನಾನು ವಿಡಿಯೋ ಮಾಡಲೇಬೇಕಲ್ರಿ. ನಾನು ಒಂದ್ ವೇಳೆ ಅವ್ರಿಗೆ ಆಸ್ಪತ್ರೆ ಕರ್ಕೊಂಡು ಹೋದ್ರು ನಾನು ವಿಡಿಯೋ ಮಾಡ್ಕೊಂತಾನೆ ಹೋಗ್ಬೇಕಿತ್ತು ನಾನು. ಯಾಕಂದ್ರೆ ಅದನ್ನು ಬಿಟ್ರೆ ನಮ್ದು ಜೀವನ ಇಲ್ಲ ರೀ ಈಗ.
ಹುಡುಗರು ಹರ್ಷೆ ಬಂದ್ಲಲ್ರಿ ಈಗ. ಮತ್ತು ಬೆಳಗ್ಗೆ ನಾವು ಜಾತ್ರೆಗೆ ಹೋಗಿ ಬಂದ್ವಿ ಅನ್ನೋದ್ರಾಗ ಅಂದ್ರೆ ಹೋಗೋಣಮ್ಮ ಅನ್ನಕತ್ತಾಳ್ರಿ. ಮತ್ತು ಈಗ ನಾವು ಕಾಜಿನ ಕಪ್ ಬೇಕಾಗ್ಯಾವ್ರಿ ನನಗೆ, ಅದಕ್ಕೆ ನೋಡ್ಕೊಂಡು ಬಂದ್ರೆ ಆಯ್ತು ಅಂತಂದು ಮತ್ತೆ ಈಗ ಜಾತ್ರೆಗೆ ಹೋಗಕತ್ತೀವಿ ನಾವು. ಮನೆಯೊಳಗೆಲ್ಲ ರೊಟ್ಟಿ ಮಾಡಿ ಅಮ್ಮ ಬಿಸಿ ಬಿಸಿ ರೊಟ್ಟಿ ತಿನ್ನಿಸಿ ಹೊಂಟೀರಿ ನಾವು. ಈಗ ನಾವು ಊಟ ಮಾಡಿಲ್ರಿ, ವಾಪಸ್ ಬಂದು ಊಟ ಮಾಡಿದ್ರೆ ಆಯ್ತು ಅಂತಂದು. ಹರ್ಷಿ ಬೇಕು ನಿಂಗದು ಹಿಂಗಾಕ ಹಿಂಗ?
ಹಾ
ಚಂದ ಕಾಣಿಸ್ತದೆ.
ಹಾಂ, ಮಸ್ತ್ ಐತಿ, ಹಾಕೊಂತೀಯ?
ಹಾ
ಗದ್ಲ ನೋಡ್ರಿಪ್ಪ. ಹಾಗಾಗಿ ನಾವು ಬೆಳಿಗ್ಗೆ ಬಂದಿದ್ದೀರಿ, ಬಿಸಿಲಿತ್ತವ ನಾವು ಬಂದಾಗ. ನಡಿ ನೋಡ್ರಿ ಗದ್ಲ ಹೆಂಗೆ ತುಂಬೈತೆ ಅಂತ ಅಂದ್ ಗದ್ಲ. ಇಲ್ಲಿ ಬಂದಿರಿ ನಾವು ಬಾಂಡೆ ಸಾಮಾನು.
ಅಲ್ಲಿ ಬಾಂಡೆ ಸಾಮಾನು.
ನೀವು ಇವಾಗ ಗಾಡಿ ಒಂದು ಓಡಾಡ್ತಾವ ಇಲ್ಲಿ.
ಆಮೇಲೆ ಯೋಗ
ಏನು ತಗೊಳಂಗಿಲ್ಲ ಅಲ್ರಿ, ಗದ್ಲು ಸುಮ್ಮನೆ ಗದ್ಲ ದುಡ್ಕೊಂತ ಹೊಂಟ್ಬಿಡೋದು. ಈಗ ಕಳ್ರ ಸಿಕ್ಕ್ರಿ. ಆ ಹಿಂಗ ಹಿಂಗ್ ಬಂದ್ವಿ.
ಹಿಂಗಾಶಿ ಭಯ್ಯ ಆನೆ ಕಾ ಚಬ್ಬಿ ये देखा ಇಲ್ರಿಪ್ಪ.
ಮನೆಗೆ ಹೋಗಿ ಬಂದ್ರಿ ನೀವು? ಮತ್ ನಮ್ಗೆ ಗೊತ್ತಾತಿಲ್ಲ ಹೋಗಿರ್ತಾರ ಇವ್ರ ಅಂತ ಓಡ್ ಬಂದ್ವಿ ನಾವು.
ಆಕೆ ಸಣ್ಣ ಗೊಂಬೆ ತಗೊಂಡ್ಲು.
ಏನದಾರ ಸನಾರಿ?
ಸುನೇನಾಗ ಈ ನಮ್
ಹೋಗ್ರಿ ಜಾತ್ರೆ ಮಾಡ್ನಾಡ್ರಿ, ಜಾತ್ರೆ ಮಾಡ್ನಾಡ್ರಿ, ಜಾತ್ರೆ ಮಾಡ್ನಾಡ್ರಿ.
ಬರ್ರಿ, ನೀವ ಮಾಡ್ತಂತ್ರಿ.
ನೀವು ಮಾಡಿಸ್ಬೇಡ್ರಿ, ನಾವು ಮಾಡಿಸುತ್ತ ನಿಮ್ಗೆ.
ನಾ
ಸಾನಿಯಾ ಇದನ್ನ ಹಾಕೋಬೇಕನ್ಸ ಮನೆಗ. ಆ ಹಾಕೋಬೇಕಾದನ್ನ ಹಾಕೊಂಡಳ ಅರ್ಶಿ ಅರ್ಶಿ ಅಂತ ತಗೊಂಡ ಅರ್ಶಿ. ಹಾ ನೋಡ ತಮ್ಮನಾಗ ಒಲ್ಲಂತ ಸಾನಿ ತೋ ಸಾನಿ ತೋ ಸಾನಿಯಾಗ ಅರ್ಶಿ ತಗೊಂಡ ಅದ್ ನೋಡ್ಲದೆ ಅರ್ಶಿ ಏನ್ ಇಟ್ಕೊರ್ಲೆ ಮತ್ತ ಅವ್ರದಂದಾರ. ಹೌದಯ್ಯವ. ಮತ್ತ ನಮ್ಮ ಅರ್ಶಿ ನೋಡ್ರಿಪ್ಪ, ಇದನ್ನ ಆಡ್ಬೇಕಂತ ಬಂದಳ ಗದ್ಲು ತುಂಬೈತ್ರಿ ಎಲ್ಲ ನೋಡ್ರಿ. ಬಂದ್ರಿಪ್ಪ ನಾವು ಮನೆಗೆ.
ಏನ್ ತಗೊಳಿಲ್ಲ?
ಹೋಗ್ರಿಪ್ಪ, ಏನ್ ತಗೊಂತೀರಿ ಅಂತ ಗದ್ದಲೊಳಗ್ರಿ? ಎಲ್ಲಿ ನಿಂದ್ರಕ್ ಜಾಗ ಇದು ಆಗೋಲ್ತ ಮಲ್ಲಿ.
ಹಾ.
ಹೋಗ್ರಿ, ಇನ್ನೊಂದ್ ಎರಡು ದಿನ ಹೋಗ್ಬೇಕೇನ್ರಿಪ್ಪ ಅಂದ್ರೆ ಗದ್ದಲ ಕಡಿಮೆ ಆಕೈತ್ರಿ. ಈಕೆ ಏನೇನು ತೊಗೊಂಡ್ ನೋಡ್ರಿ.
ಇನ್ನೊಂದ್ ಎರಡು ದಿನ ಅಲ್ಲ, ಐದು ದಿನ.
ಆ ಕಿಲಿ ಫಳ ಕೊಟ್ರ ಅವನ್ನ
ಹಾಂ ಕೊಟ್ಟಿಮ್ಮ, ಅದ ಇದು ಕಿವ್ಯಾಗಿನೂ ರೀ.
ಕಿವ್ಯಾಗಿನು.
ಹ್ಞೂ
ಹಾ.
वो खाने में के वापस दे।
ವಾಪಸ್ ಕೊಟ್ಟು ಇದನ್ನ ತೊಗೊಂಡ್ ನೋಡ್ರಿ.
हाँ, ये अच्छे है देखो.
ಹಾಂ
अच्छा नहीं माँ।
हम्म.
ಇವನ್ ತೊಗೊಂಬಂದ್ರಿ ಈಕೆ ಬೆಳಿಗ್ಗೆ ತೊಗೊಂಬಂದು ವಾಪಸ್ ಕೊಟ್ಲ್ರಿ.
अच्छे है देखे. ये अच्छे है मैया.
कधी खाती मा?
क्या नाम है?
बंबई मिठाई.
ये देख माँ.
ಸರ ತಗೊಂಡಾರ ನೋಡ್ರಿ ಅವ್ನು.
हाँ.
ये का केवे के?
ಅದು ಅರವತ್ತು ರೂಪಾಯಿ ರೀ, ಅದು ಐವತ್ತು ರೂಪಾಯಿ ರೀ. ಇದು ಉದ್ದಂದೈತೆ ನೋಡ್ರಿ,
ये पचास देख माँ.
हम्म.
ये देख माँ.
ನಲ್ವತ್ತು ರೂಪಾಯಿ ಇದು.
चालीस.
हम्म.
ये चालीस माँ, ये मेरा माँ.
हम्म.
मैं भी वाज दिला परत दिला करी थी माँ.
ಹಾಂ ವಾಚ್ ಬೇಕಂತ ಅದು ಯಾವ ತೊಗೊಂಡಿಲ್ಲ ಅರ್ಶಿ?
हाँ माँ, रमजान है,
हाँ, ये तभी नहीं.
लगाए वा.
ಹೌದನ್ನ.
रमजान में.
ವಾಚ್ क्या कौन पहन ले गए?
ಹ್ಞೂ ಹ್ಞೂ ಎಷ್ಟು ತೊಗೊಂಡು ಬಂದು ನೋಡಮ್ಮ ವಾಪಸ್.
ಹ್ಮ್, ಇವು ಚಂದ ಅದ ನೋಡಿ ಕಿವ್ಯಾಗೆ.
ಇಷ್ಟ ಕಿವ್ಯಾಗಿನ ಮಸ್ತ್ ಅದಲ್ರಿ ಅವು.
ಮಸ್ತ್ ಅದ ಇವು.
ಹ್ಞೂ ಅವನು ಕೊಟ್ಟು ಅವ್ನು ತೊಗೊಂಡು ಬಂದೀವಿ ರೀ.
ಬೆಳಕಿಗೆ ಮಸ್ತ್ ಹೊಳಿತಾವ ಬಿಡು. ಚಲೋ ಆತು ಬಿಡು, ತಗೊಂಡ್ ನಾ ಹೊಳ್ಳಿ.
ಹ್ಞೂ ತೊಗೊಂಡ್ರಿ, ತೊಗೋರಿ ಅಂದ್ರಿ.
ಹ್ಮ್.
ಇನ್ನೇನು ಬಂದ್ರ.
ಹ್ಮ್.